ಹುಣಸೂರು ತಾಲೋಕು ದಂಡ ಮೈದಾನದಲ್ಲಿ ಲೋಕಸಭೆ ಚುನಾವಣೆಯ ಮೈಸೂರು ಕೊಡಗು ಮತ್ತು ಮತಯಾಚನೆ ಮಾಡಿದ್ರು. ಉಪ ಮುಖ್ಯಮಂತ್ರಿ DKSIVAKUMAR ಹೆಲಿಕ್ಯಾಪ್ಟರ್ ಮುಖಾಂತರ ಹುಣಸೂರು ಮೈದಾನದಲ್ಲಿ ಲ್ಯಾಂಡ್ ಹುಣಸೂರು ದಂಡ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಮಾಜಿ ಎಚ್ಪಿ ಮಂಜುನಾಥ್ ರವರು ಸ್ವಾಗತ ಮಾಡಿದರು. ದಂಡ ಮೈದಾನದಲ್ಲಿ ಕಾರ್ಯಕ್ರಮ ಮಾಡಿಕೊಳ್ಳಲಾಗಿದ್ದು ಅದ್ದೂರು ಜನಸಾಗರ ಕುಡಿದ್ರು. ಈ ಕಾರ್ಯಕ್ರಮದಲ್ಲಿ ಮೈಸೂರು ಮತ್ತು ಕೊಡಗು ಸಂಸದ ಅಭ್ಯರ್ಥಿ ಎಂಪಿ ಲಕ್ಷ್ಮಣ್ ರವರು, ಕೆ ವೆಂಕಟೇಶ್, ತನ್ವೀರ್ ಸೆಟ್, HC ಮಹಾದೇವಪ್ಪ, ಸತೀಶ್ ಜಾರಕಿಹೊಳಿ, ವಿಜೇಂದ್ರ ಹಾಗೂ ಹುಣಸೂರಿನ ಕಾರ್ಯಕರ್ತರು ಮುಖಂಡರುಗಳು ಭಾಗಿಯಾಗಿದ್ದರು.
ಬಿಜೆಪಿಯವರ ಹಿಡನ್ ಅಜೆಂಡಾ, ಹಿಡನ್ ಅಜೆಂಡಾ. ಈಗ ಅನಂತ್ ಕುಮಾರ್ ಹೆಗ್ಡೆ ಎರಡು ಸಾರಿ ಹೇಳಿದ್ರು, ಮಂತ್ರಿ ಆಗಿರುವಾಗ ಹೇಳಿದ್ರು, ಲೋಕಸಭಾ ಸದಸ್ಯರಾಗಿರುವಾಗ ಹೇಳಿದ್ರು. ಇವತ್ತಿನವರಿಗೆ ನಡ್ಡಾ ಆಗ್ಲಿ, ಅಮಿತ್ ಶಾ ಆಗ್ಲಿ, ನರೇಂದ್ರ ಮೋದಿ ಅವರಾಗ್ಲಿ ಒಂದು ಕ್ರಮ ತಗೊಳ್ಳಿಲ್ಲ ಅವರ ಮೇಲೆ. ಅದರರ್ಥ ಇವರೇ ಅವ್ರ ಕೈನಲ್ಲಿ ಹೇಳಿಸಿದ್ದಾರೆ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರೇ ಅನಂತ್ ಕುಮಾರ್ ಹೆಗ್ಡೆ ಅಂತ ಅವ್ರ ಕೈನಲ್ಲಿ ಹೇಳಿಸಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸಂವಿಧಾನ ಅಪಾಯದಲ್ಲಿದೆ. ಯಾಕಂದ್ರೆ ಸಂವಿಧಾನ ಸರ್ವರಿಗೂ ಸಮಬಾಳನ್ನ ಹೇಳ್ತಕ್ಕಂಥ ಸಂವಿಧಾನ ಇದು. ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಸಮಾನತೆಯ ಸಮಾಜವನ್ನು ನಾವು ಸೃಷ್ಟಿ ಮಾಡ್ತಕ್ಕಂಥ ಸಂವಿಧಾನ ಇದು. ಈ ಸಂವಿಧಾನದಲ್ಲಿ ಅಸಮಾನತೆಗೆ ಅವಕಾಶ ಇರಬಾರದು, ಎಲ್ರಿಗೂ ಸಮಾನವಾದಂತಹ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಸಂವಿಧಾನ ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು.
ನಿಮ್ಮ ಕೈಯಲ್ಲಿ ಜನ್ಧನ್ ಅಕೌಂಟ್ ಓಪನ್ ಮಾಡಿ ಪ್ರತಿ ಒಂದು ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೇನೆ ಅಂತ ಹೇಳಿದ್ರು. ನನ್ನ ತಾಯಿ ಇಲ್ಲಿ ಕೂತಿದ್ದಾರೆ. ಏನ್ರವ ನಿಮ್ಗೆ ಹದಿನೈದು ಲಕ್ಷ ಬಂತ? ಬಂತು ಅಂದ್ರೆ ಬಂತು ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ. ನಿಮ್ಗೇನಾದ್ರು ಗೊತ್ತಿದ್ರಿ? ನಿಮ್ಗೂ ಇಲ್ಲ.
ಏ ಅಲ್ಲಾಡಿಸ್ಬೇಡ.
ಆಯ್ತು, ನೀವೆಲ್ಲ ರೈತರಿದ್ದೀರಿ, ರೈತರು, ರೈತರ ಮಕ್ಳಿದ್ದೀರಿ. ಹೊಗೆ ಸೊಪ್ಪು, ರಾಗಿ, ಜೋಳ, ಇದು ಭತ್ತ ಎಲ್ಲ ಬೆಳಿತೀರಿ, ತರಕಾರಿ ಎಲ್ಲ ಬೆಳಿತೀರಿ. ನಿಮ್ಮ ಆದಾಯನ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಏನೋ ಡಬಲ್ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಏನಾದ್ರು ಆದಾಯ ಡಬಲ್ ಆಯ್ತಾ? ಆಯ್ತು. ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಎರಡು ಕೋಟಿ ಉದ್ಯೋಗ. ಯಾವ್ದಾದ್ರು ನಿನ್ ಮನೆಗೆ ಎಲ್ಲಾರು ಕೆಲಸ ಸಿಗ್ತಾ? ಯಾರಿಗಾರು ಸಿಗ್ತಾ ಹೇಳಿ? ಯಾರಿಗೂ ಕೆಲಸ ಸಿಗ್ಲಿಲ್ಲ. ಆಯ್ತು, ಚೀಫ್ ಮಿನಿಸ್ಟರ್ ಹೇಳ್ತಾ ಇರ್ತಾರೆ ಯಾವಾಗ್ಲೂ ಅಚ್ಚೇ ದಿನ ತರ್ತೀವಿ ಅಂತ. ಯಾವ್ದಾರು ಅಚ್ಚೇ ದಿನ ಬಂತ?
ಇದನ್ನ ನೋಡಿ ನಾನು ಸಿದ್ದರಾಮಯ್ಯನವರು ಇಬ್ಬರು ನಮ್ಮ ಪಕ್ಷದ ಎಲ್ಲಾ ಮುಖಂಡರುಗಳು ನಾವೆಲ್ಲ ಮಾತಾಡ್ಕೊಂಡು, ಸತೀಶ್ ಅವರು, ಮಹಾದೇವಪ್ಪನವರು, ವೆಂಕಟೇಶ್, ಮಂಜುನಾಥ್ ಅವರೆಲ್ಲ ಮಾತಾಡಿ, ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ, ನಾವು ಈ ಜನರಿಗೆ ಕಷ್ಟಕ್ಕೆ ಭಾಗಿಯಾಗಬೇಕು. ಕೊರೋನಾ ಸಂದರ್ಭದಲ್ಲಂತೂ ಪಾತಾಳಕ್ಕೆ ಹೊಂಟೋದ್ರು, ಬೆಲೆಗಳೆಲ್ಲ ಗಗನಕ್ಕೋಯ್ತು, ಆದಾಯ ಪಾತಾಳಕ್ಕೋಯ್ತು. ನಾವು ಈ ಜನರಿಗೆ ರಕ್ಷಣೆ ಮಾಡಬೇಕು, ಯಾವ ರೀತಿ ಸಹಾಯ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಬೇಕು. ತೀರ್ಮಾನ ಮಾಡಿದಂತ ಸಂದರ್ಭದಲ್ಲಿ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ಬೇಕು. ಜನರ ಮುಂದೆ ಯಾತ್ರೆ ಹೋದ ರಾಹುಲ್ ಗಾಂಧಿಯವರು ಈ ದೇಶದ ಉದ್ದಗಲೂ ಕೂಡ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಭಾರತ್ ಜೋಡೋ ಯಾತ್ರೆ ಏತಕ್ಕೆ? ಒಡೆದು ಹೋದಂತ ಸಮಾಜವನ್ನ ಒಟ್ಟಿಗೆ ಸೇರಿಸಬೇಕು, ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇರೋ ವಿಚಾರವನ್ನ ತಿಳ್ಕೊಳ್ಬೇಕು, ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು, ನಾವು ಈ ದೇಶದಲ್ಲಿ ಬದಲಾವಣೆಯನ್ನು ತರಬೇಕು ಅಂತ ಹೇಳ್ತಾ ಇದ್ರು. ಹೋಗಿ ನಾವೆಲ್ಲ ಕೂತ್ಕೊಂಡು ಈ ಮೊಳಕಾಲ್ಮೂರ ಹತ್ರ ಒಂದ್ ಯಾವ್ದೋ ಒಂದು ಟೀ ಶಾಪ್ ಅಲ್ಲಿ ಅಣ್ಣ ಸಣ್ಣ ಅಂಗಡಿಲಿ ರಾಹುಲ್ ಗಾಂಧಿ ಅವರು ಟೀ ಕುಡಿಕೆ ಕೂತ್ಕೊಂಡು.